Crime file digital ಮೀಡಿಯಾಗೆ ಸ್ವಾಗತ. ನಾನು ನಿಮ್ಮ ಅಪೂರ್ವ. ದೇವನಹಳ್ಳಿ ತಾಲೂಕು ವಿಜಯಪುರ ಟೌನ್ ಕೇಶವಸ್ವಾಮಿ ದೇವಸ್ಥಾನದ ಬಳಿ ನೂತನವಾಗಿ ನಿರ್ಮಿಸಲಾದ ಶ್ರೀ ಲಕ್ಷ್ಮೀ ನರಸಿಂಹ ಕನ್ವೆನ್ಷನ್ ಹಾಲ್ ಮತ್ತು ಶ್ರೀ ಶಂಕರಸದನ ಸಭಾಂಗಣದಲ್ಲಿ ಇಂದು ಹಬ್ಬದ ವಾತಾವರಣವಿತ್ತು. ಅದು ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯ ಸಮಯ. ಬಡವರ ಬಂಧು, ಯುವಕರ ಆಶಾಕಿರಣ, ಸಮಾಜ ಸೇವಕರು, ಬೆಂಗಳೂರು ರತ್ನ ಡಾಕ್ಟರ್ ಅಂಬರೀಶ್ ಅವರ ಮತ್ತೊಂದು ಕನಸು ನನಸಾಗ್ತಿರುವ ಈ ಶುಭ ಗಳಿಗೆಯಲ್ಲಿ ತಮ್ಮ ಪತ್ನಿ ಶ್ರೀಮತಿ ಸಂಧ್ಯಾ ಅಂಬರೀಶ್ ಅವರೊಂದಿಗೆ ಉಲ್ಲಾಸ ಉತ್ಸಾಹದಿಂದಲೇ ಹಾಜರಿದ್ರು. ಡಾಕ್ಟರ್ ಅಂಬರೀಶ್ ಅವರ ಅಭಿಮಾನಿಗಳು, ಬಂಧು ಮಿತ್ರರು ನೆರೆದಿದ್ರು. ಇಂದು ಶ್ರೀ ಲಕ್ಷ್ಮೀ ನರಸಿಂಹ ಕನ್ವೆನ್ಷನ್ ಹಾಲ್ ಮತ್ತು ಶ್ರೀ ಶಂಕರಸದನ ಸಭಾಂಗಣ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಉದ್ಘಾಟನೆಗೆ ಬಂದಿದ್ದ ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರು ಉದ್ಘಾಟಿಸಿ ಮಾತನಾಡಿದ ಅವರು, ಬೆಂಗಳೂರು ರತ್ನ ಡಾಕ್ಟರ್ ಅಂಬರೀಶ್ ಅವರ ಕೆಲಸವನ್ನು ಶ್ಲಾಘಿಸಿದರು. ವಿಜಯಪುರದಲ್ಲಿ ಸಾಮಾನ್ಯ ಜನರಿಗೆ ಅನುಕೂಲವಾಗುವಂತೆ ನಗರದ ಕೇಂದ್ರ ಭಾಗದಲ್ಲಿ ಇಂತಹ ಸುಸಜ್ಜಿತವಾದ ಸಭಾಂಗಣವನ್ನು ನಿರ್ಮಿಸಿದ್ದಕ್ಕೆ ಡಾಕ್ಟರ್ ಅಂಬರೀಶ್ ಅವರನ್ನು ಕೊಂಡಾಡಿದರು.
ಇದರಲ್ಲಿ ಒಂದು ಕನ್ವೆನ್ಷನಲ್ಲಿ ಮಾಡಿದ್ದಾರೆ ಸಾಮಾನ್ಯ ಕುಟುಂಬಗಳಿಗೆ. ಇದರಿಂದ ಕಾರ್ಯಕ್ರಮಗಳು ಮಾಡ್ಕೊಳ್ಳೋಕ್ಕೆ, ಮದುವೆ ಮುಂಜಿ ಮಾಡ್ಕೊಳ್ಳೋಕ್ಕೆ ವಿಶೇಷವಾದಂಥ ಒಂದು ಅವಕಾಶವನ್ನು ಈ ನಗರದ ಕೇಂದ್ರ ಭಾಗದಲ್ಲಿ ಮಾಡಿದ್ದಾರೆ. ನಾನು ಆ ಕುಟುಂಬಕ್ಕೆ ಆರಾರು ಭಾಗ್ಯವನ್ನು ಕೊಡಲಿ ಭಗವಂತ. ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಮುದಾಯ ಇಡೀ ದೇಶ ಜಗತ್ತಿನಲ್ಲೇ ದೇವರ ಕೆಲಸದಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ದೇವರನ್ನು ಹತ್ತಿರದಿಂದ ನೋಡೋರು ಯಾರನ್ನಿದ್ದರೆ ಈ ಸಮುದಾಯ. ಇವರ ಆಶೀರ್ವಾದ ಇದ್ದರೆ ದೇವರ ಆಶೀರ್ವಾದ ನಮಗಿದ್ದಂಗೆ. ಆದ್ದರಿಂದ ಇಂಥ ಒಂದು ಕಾರ್ಯಕ್ಕೆ ನನ್ನ ಕರೆಸಿ ನನ್ನ ಕೈಲಿ ಇದನ್ನು ಇನಾಗ್ರೇಷನ್ ಮಾಡಿದ್ದಕ್ಕೆ ವಿಶೇಷವಾಗಿ ಧನ್ಯವಾದಗಳು ತಿಳಿಸ್ತೀನಿ. ನಾವು ಬೆಳೆದಿದ್ದು ನಡೆದಿದ್ದು ಗುರುಕುಲ ಎಲ್ಲ ಬ್ರಾಹ್ಮಣ ಸಮುದಾಯದ ಆಶೀರ್ವಾದದಿಂದ ಇಲ್ಲಿವರೆಗೂ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ಇಲ್ಲಿವರೆಗೂ ಬರಬೇಕಾದ್ರೆ ಅವರು ಕಾರಣಭೂತರಾಗಿದ್ದಾರೆ ಅನ್ನೋದನ್ನು ಜ್ಞಾಪಕ ಮಾಡಿಕೊಳ್ತಾ, ನಮಗೆ ಶಿಡ್ಲಘಟ್ಟ ಮಾಧವ ವಿದ್ಯಾಲಯದಲ್ಲಿ ಮಳ್ಳೂರು ಆನಂದರಾಯರು, ಶ್ರೀನಿವಾಸ ಮೂರ್ತಿಗಳು ನಮಗೆ ಕೊಟ್ಟಂಥ ಪಾಠ ಹೇಳ್ಕೊಟ್ಟಿದ್ದು, ನಾಲ್ಕೂವರೆ ಐದು ಗಂಟೆಗೆ ಎಬ್ಬರಿಸಿ ಸ್ನಾನ ಮಾಡಿಸಿ ಪಾಠ ಹೇಳ್ಕೊಟ್ಟಿದ್ದನ್ನು ಮರೆಯೋಂಗಿಲ್ಲ. ಆ ದಿನ ಅವ್ರು ಹೇಳ್ಕೊಟ್ಟಿದ್ದು ಅರವತ್ತು ವರ್ಷ ಆಗ್ತಾ ಇದೆ. ಇವತ್ತು ಕೂಡ ನಾಲ್ಕೂವರೆ ಐದು ಗಂಟೆಗೆ ಎದ್ದು ನನ್ನ ಕಾರ್ಯಕ್ರಮಗಳನ್ನು ಶುರು ಮಾಡ್ತೀನಿ ಅವರ ಆಶೀರ್ವಾದ. ಆದ್ದರಿಂದ ಬ್ರಾಹ್ಮಣ ಸಮಾಜ ಕೂಡ ಈ ದೇಶದಲ್ಲಿ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸರಳದಿಂದ ಜೀವನ ಮಾಡುವಂಥ ಬಹಳಷ್ಟು ಸಮುದಾಯಕ್ಕೆ ಇದೊಂದು ದಾರಿದೀಪವಾಗಿದೆ. ಅತ್ಯುತ್ತಮವಾದ ಕೆಲಸವನ್ನು ಮಾಡಿದರೆ ಇದನ್ನು ಸದುಪಯೋಗ ಮಾಡಿಕೊಳ್ಳಿ. ನಾನು ನನ್ನ ಇತಿಮಿತಿಯಲ್ಲಿ ಏನಾದರೂ ಇದಕ್ಕೆ ಸಹಾಯ ಬೇಕಂದರೆ ಮಾಡೋದಕ್ಕೆ ತಯಾರಿದ್ದೇನೆ. ಯಾಕಂದರೆ ಆ ಗುರುಗಳ ಆಶೀರ್ವಾದ ನಾವು ಇಲ್ಲಿಗಂಟ ಬೆಳೆದು ಬಂದಿದ್ದೇವೆ. ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ಇದು ಒಳ್ಳೆಯದಾಗಲಿ. ಅಂಬರೀಷ್ ಅವರು ಇದರ ಮುಖಂಡತ್ವವನ್ನು ವಹಿಸಿ ಇದನ್ನೆಲ್ಲ ಮಾಡಿದ್ದಾರೆ. ಅವ್ರ ದಂಪತಿಗಳು, ನೀವು ನಿಮ್ಮ ದಂಪತಿಗಳು ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ತಾವೆಲ್ಲ ನೂರು ಕಾಲ ಇದ್ದು ದೇವರಿಗೆ ಜನರಿಗೆ ಆಶೀರ್ವಾದ. ಎಲ್ರಿಗೂ ನಮಸ್ಕಾರ. ನಮಸ್ತೆ ನಮಸ್ತೆ.
ನನ್ನಿಂದ ಏನೇ ನೆರವು ಬೇಕಿದ್ರೂ ಮಾಡಲು ಸಿದ್ಧ ಎಂದು ಭರವಸೆ ನೀಡಿದರು. ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯವಾಗ್ತದೆ ಎಂಬುದು ಹಿಂದೂಗಳಾದ ನಮ್ಮ ನಂಬಿಕೆ. ಆದರೆ ವಿವಾಹ ಸಮಾರಂಭಗಳು ನೆರವೇರುವುದು ಕಲ್ಯಾಣ ಮಂಟಪಗಳಲ್ಲಿ. ಬದುಕಿನುದ್ದಕ್ಕೂ ಸವಿನೆನಪಾಗಿ ಉಳಿಯುವ ವಧುವರರ ಕಲ್ಯಾಣ ಅಚ್ಚುಕಟ್ಟಾಗಿ ನಡೆಯಬೇಕಿದ್ರೆ ಸಾಮಾನ್ಯ ಜನರಿಗೆ ಹೊರೆಯಾಗದಂತೆ ಕಲ್ಯಾಣ ಮಂಟಪಗಳು ಸಿಗಬೇಕು. ಇನ್ನುಳಿದಂತೆ ಸಭೆ ಸಮಾರಂಭಗಳು ನಮಗೆ ಅಗತ್ಯ, ಅವುಗಳಿಗಾಗಿ ಸಭಾಂಗಣಗಳು ಬೇಕು. ನಗರದ ಕೇಂದ್ರ ಭಾಗದಲ್ಲಿ ಇಂತಹ ನೆರವನ್ನು ನೀಡಿದ ಡಾಕ್ಟರ್ ಅಂಬರೀಶ್ ಅವರು ಸ್ಥಳೀಯರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈ ನಾಡಿನ ಜನಸಾಮಾನ್ಯರ ಅಗತ್ಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಡಾಕ್ಟರ್ ಅಂಬರೀಶ್ ಅವರಿಂದ ಇಂತಹ ಒಂದು ಕೊಡುಗೆ ಲೋಕಾರ್ಪಣೆಯಾದ ಸಂದರ್ಭದಲ್ಲಿ ವಿಜಯಪುರ ಟೌನ್ನ ಜನರು ಮತ್ತು ಡಾಕ್ಟರ್ ಅಂಬರೀಶ್ರ ಶ್ರೇಯೋಭಿಲಾಷಿಗಳು ಡಾಕ್ಟರ್ ಅಂಬರೀಶ್ ಅವರಿಗೆ ಕೃತಜ್ಞತೆಗಳನ್ನು ಸಮರ್ಪಿಸಿದ್ದಾರೆ.
ಒಂದು ಜೀವನದಲ್ಲಿ ಸಂತೋಷದ ದಿನ, ಒಂದು ಕನಸು ನನ್ಸದ ದಿನ, ಭಾಳ ವರ್ಷಗಳ ಕನಸಿದು ಇವತ್ತು ನೆರವೇರಿದೆ. ಭೂಮಿಗೆ ಬಂದಮೇಲೆ ಏನಾದರೂ ಒಂದು ನೆನಪಿರಂಗೆ ಮಾಡ್ಬಿಟ್ಟು ಹೋಗ್ಬೇಕು.
ನಮ್ಮ ತಂದೆಯವರು ಸುಮಾರು ಎರಡು ದೇವಸ್ಥಾನ ಮಾಡಿ ಮಾಡಿ ಇಟ್ಟೋಗ್ತಾರೆ ಅವರು. ನಮ್ದೇನಿಲ್ಲ, ನಾವು ಒಂದು ಕಲ್ಯಾಣ ಮಂಟಪ ಮಾಡ್ಬಿಟ್ಟು ಇಟ್ಟೋಗೋಣ ಅಂತ ಮನ್ಸು ಮಾಡಿ ಕಲ್ಯಾಣ ಮಂಟಪ ಇವಾಗ ರೆಡಿ ಮಾಡಿ ಆ, ಭೂಮಿಗೆ ಅರ್ಪಣೆ ಮಾಡಿದ್ದೀವಿ. ಸೊ ಇದು ಏನಂದ್ರೆ ಯಾವುದೇ ಜಾತಿ ಮತ ಭೇದ ಇಲ್ದಿರ ಎಲ್ರಿಗೂ ಅನುಕೂಲ ಆಗೋ ಥರ ಕಡಿಮೆ ಆ, ದರದಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿರೋದು. ಸೊ ಎಲ್ಲರೂ ಈ ಸುತ್ತಮುತ್ತ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂತ ಈ ಒಂದು ನನ್ನ ಸೇವೆ ಈ ಕೆಲಸ ಮಾಡ್ತಿದ್ದೀನಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಈ ಥರ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ಮಾಡಿದ್ದಕ್ಕೆ ಅನುಕೂಲ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಂಡು ಎರಡು ಮಾತನ್ನು ನಿಲ್ಸ್ಕೊಂಡು.
ಗೋಂದಾಳ್ ಆನಂದ್ ಮೂರ್ತಿ ಅವರಿಗೆ, ಗೋಂದಾಳ್ ಆನಂದ್ ಮೂರ್ತಿ ಅವರಿಗೆ, ಗೋಂದಾಳ್ ಅಂಬರೀಶ್ ಅವರಿಗೆ, ಗೋಂದಾಳ್ ಅಂಬರೀಶ್ ಅವರಿಗೆ.